ಹಾಯ್, ಹಲೋ, ನಮಸ್ಕಾರ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿರುವವರಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ರಾಜ್ಯಶಾಸ್ತ್ರ ವಿಭಾಗ ಅಧ್ಯಾಯ 7 ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು. ಈ ಅಧ್ಯಾಯದಲ್ಲಿ ಬರತಕ್ಕಂಥ 1 ಅಂಕದ ಪ್ರಶ್ನೋತ್ತರಗಳು, 2 ಅಂಕದ ಪ್ರಶ್ನೋತ್ತರಗಳು ಮತ್ತು 3 ಅಂಕದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ ಇಂದಿನ ವಿಡಿಯೋದಲ್ಲಿ. ಆತ್ಮೀಯರೇ, ಏನಿಲ್ಲ, ಇದು ಒಂದು ತುಂಬ ಲೆಂದಿ ಇರತಕ್ಕಂಥ ಅಧ್ಯಾಯ. ಹಾಗೆ ಈ ಒಂದು ಅಧ್ಯಾಯವನ್ನು ತುಂಬ ಓದಬೇಕಾಗತ್ತೆ. ಇಂಥ ಪ್ರಶ್ನೆಗಳನ್ನು ಕೇಳ್ತಾರ ಅಂತ ಹೇಳೋದು ತುಂಬ ಕಷ್ಟ. ಆದರೆ ಬಹಳಷ್ಟು ಸಲ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಮಾತ್ರ ನಾನು ಇಲ್ಲಿ ಹೇಳಬಹುದು. ಅದರ ಹೊರತಾಗಿ ಈ ಅಧ್ಯಾಯವನ್ನು ನಾವು ಓದಲೇಬೇಕಾಗತ್ತೆ, ಸಂಪೂರ್ಣವಾಗಿ ಓದಲೇಬೇಕು. ಅದರಲ್ಲಿ ಕೂಡ ಯಾವ ಅಧ್ಯಾಯ ಯಾವ ಒಂದು ಪ್ರಶ್ನೆಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅನ್ನೋದನ್ನು ನಾನಿಲ್ಲಿ ಹೇಳಬಲ್ಲೆ. ಬನ್ನಿ ಆತ್ಮೀಯರೇ, ತಡ ಮಾಡೋದು ಬೇಡ. ಇಲ್ಲಿ 1 ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ನೋಡ್ತಾ ಹೋಗೋಣ. 1, ರಾಜ್ಯದೊಳಗಿನ ವಿವಿಧ ಪ್ರದೇಶಗಳಲ್ಲಿರುವ ಪ್ರಾದೇಶಿಕವಾದವನ್ನು ಡ್ಯಾಶ್ ಎಂದು ಕರೆಯಬಹುದು. ಉಪಪ್ರಾದೇಶಿಕವಾದ ಅಥವಾ ನೇರವಾಗಿ ಉಪಪ್ರಾದೇಶಿಕವಾದ ಎಂದರೇನು ಅಂತ ಕೇಳಬಹುದು. 2, ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ 2005. 3, 2011ರ ಜನಗಣತಿ ಪ್ರಕಾರ ಭಾರತದ ಸಾಕ್ಷರತಾ ಪ್ರಮಾಣ ಡ್ಯಾಶ್ 74.04%. 4, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮೊದಲ ಮಹಿಳಾ ನ್ಯಾಯಮೂರ್ತಿ ಫಾತಿಮಾ ಬೀವಿ. 5, ಲಿಂಗತ್ವ ಅಲ್ಪಸಂಖ್ಯಾತರು ಎಂದರೆ ಯಾರು? ಉತ್ತರ, ದೈಹಿಕವಾಗಿ ಮಾನಸಿಕವಾಗಿ ತಮ್ಮ ಜನನಾಂಗದ ವಿರುದ್ಧ ಭಾವನೆ ಮತ್ತು ವರ್ತನೆ ಉಳ್ಳ ಸಮುದಾಯದ ವ್ಯಕ್ತಿಗಳನ್ನು ಲಿಂಗತ್ವ ಅಲ್ಪಸಂಖ್ಯಾತರು ಎಂದು ಕರೆಯುವರು ಅಂತ ಹೇಳ್ಬೋದು. ಅಥವಾ ಇನ್ನೊಂದು ರೀತಿ ಕೂಡ ಹೇಳ್ಬೋದು, ದೈಹಿಕವಾಗಿ ಮಾನಸಿಕವಾಗಿ ತಮ್ಮ ಜನನಾಂಗದ ವಿರುದ್ಧ ಭಾವನೆ ಮತ್ತು ವರ್ತನೆ ಉಳ್ಳವರನ್ನ ಅಲ್ಪಸಂಖ್ಯಾತರು, ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ಕರೀಬೋದು ಅಂತ ಹೀಗೂ ಕೂಡ ಬರೀಬೋದು. ಭ್ರಷ್ಟಾಚಾರ ತಡೆಯಲು ಸ್ಥಾಪಿತವಾದ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಸಂಸ್ಥೆಗಳು ಯಾವುವು? ತುಂಬ ಸಿಂಪಲ್ ಆಗಿ, ರಾಷ್ಟ್ರಮಟ್ಟದಲ್ಲಿ ಲೋಕಪಾಲ್, ರಾಜ್ಯ ಮಟ್ಟದಲ್ಲಿ ಲೋಕಾಯುಕ್ತ.
ಪ್ರಾದೇಶಿಕವಾದ ಎಂದರೇನು? ಮುಂದಿನ ಪ್ರಶ್ನೆ, ಪ್ರಾದೇಶಿಕವಾದ ಎಂದರೇನು? ಜನರು ತಾವು ವಾಸಿಸುವ ಪ್ರದೇಶವನ್ನೇ ಗಾಢವಾಗಿ ಪ್ರೀತಿಸುವುದು ಮತ್ತು ಅಭಿಮಾನ ಬೆಳೆಸಿಕೊಳ್ಳುವುದು ಪ್ರಾದೇಶಿಕವಾದ. 8. ಕೋಮುವಾದ ಎಂದರೇನು? ಉತ್ತರ, ಧರ್ಮದ ಆಧಾರದ ಮೇಲೆ ಸಮಾಜದ ವಿಭಜನೆ. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಧರ್ಮದ ಆಧಾರದ ಮೇಲೆ ಸಮಾಜದ ವಿಭಜನೆ ಹಾಗೂ ಆ ನೆಲೆಯಲ್ಲಿ ಗುರುತಿಸಿಕೊಂಡು ಪರಸ್ಪರ ವೈಷಮ್ಯ ಬೆಳೆಸಿಕೊಳ್ಳುವುದು ಕೋಮುವಾದ. ಅಥವಾ ಈ ಕೋಮುವಾದವನ್ನು ಮತಿವಾದ ಅಂದು ಏನು ಅಂತರೂ ಕೂಡ ಕೇಳ್ತಾರೆ. ಕೋಮುವಾದ ಅಥವಾ ಮತೀವಾದ ಎರಡು ಒಂದೇ ಅರ್ಥ ಬರ್ತಕ್ಕಂಥ ಪದಗಳು. ಇನ್ನು ಬಡತನ ಎಂದರೇನು? ಜನರು ಕನಿಷ್ಠ ಅಗತ್ಯಗಳಾದ ಆಹಾರ, ಬಟ್ಟೆ, ವಸತಿ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಹೊಂದಲಾಗದ ಸ್ಥಿತಿ ಬಡತನ. ಇನ್ನು 10, ಭ್ರಷ್ಟಾಚಾರ ಎಂದರೇನು? ಲಂಚ ಅಥವಾ ಇನ್ಯಾವುದೇ ಕ್ರಮದಿಂದ ಕಾನೂನುಬಾಹಿರ ಕ್ರಮಕ್ಕೆ ಪ್ರಚೋದನೆ ನೀಡುವುದು ಭ್ರಷ್ಟಾಚಾರ. 11, ಲಾಭಕೋರತನ ಎಂದರೇನು? ಬಳಕೆದಾರರಿಂದ ಅಧಿಕ ಹಣ ವಸೂಲಿ ಮಾಡಿ ಲಾಭ ಗಳಿಸುವ ಮನೋಧೋರಣೆಯೇ ಲಾಭಕೋರತನ. ಇನ್ನೂ ತುಂಬ ಸರಳವಾಗಿ ಹೇಳ್ಬೋದು ಅಂತಂದರೆ, ಗ್ರಾಹಕರಿಂದ ಅಧಿಕ ಲಾಭ ಗಳಿಸುವ ಮನೋಧೋರಣೆ ಲಾಭಕೋರತನ. ಇನ್ನು 12, ಜನಸಂಖ್ಯಾ ಲಾಭಾಂಶ ಎಂದರೇನು? ಜನಸಂಖ್ಯಾ ಲಾಭಾಂಶ ಎಂದರೇನು? ತುಂಬ ಸರಳವಾಗಿದೆ ಉತ್ತರ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ದುಡಿಯುವವರ ಸಂಖ್ಯೆ ಹೆಚ್ಚಾಗಿರುವುದು ಜನಸಂಖ್ಯಾ ಲಾಭಾಂಶ. ಅಂದರೆ ಯಾರು ಹೆಚ್ಚು ದುಡಿತಾರಲ್ಲ ಆ ಸಂಖ್ಯೆನ ನಾವು ಜನಸಂಖ್ಯಾ ಲಾಭಾಂಶ ಅಂತ ಕರಿತೀವಿ ಅಷ್ಟೇ. 13, ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಿಗೆ ವಿಶೇಷ ಮಾನ್ಯತೆ ನೀಡುವ ಸಂವಿಧಾನದ ವಿಧಿ 371J. ಮಹಿಳಾ ಸಹಾಯವಾಣಿ ಸಂಖ್ಯೆ 1091. ಮಹಿಳಾ ಸಹಾಯವಾಣಿ ಸಂಖ್ಯೆ 1091. ಇನ್ನು 15, ಮಕ್ಕಳ ಸಹಾಯವಾಣಿ ಸಂಖ್ಯೆ. ಈ ಮಕ್ಕಳ ಸಹಾಯವಾಣಿ ಸಂಖ್ಯೆ ಬೇರೆ ಅಧ್ಯಾಯದಲ್ಲಿ ಬರ್ತದೆ. ಅಂದರೆ ಸಾಮಾಜಿಕ ಸಮಸ್ಯೆಗಳು ಅಥವಾ ಸಾಮಾಜಿಕ ಪಿಡುಗುಗಳ ಅಧ್ಯಾಯದಲ್ಲಿ ವರದಕ್ಷಿಣೆ, ಬಾಲ್ಯ ವಿವಾಹ, ಬಾಲ್ಯ ಕಾರ್ಮಿಕತೆ ಬರ್ತದಲ್ಲ, ಅದರಲ್ಲಿ ಮಕ್ಕಳ ಸಹಾಯವಾಣಿ ಸಂಖ್ಯೆ ಬರ್ತದೆ. ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ಎರಡನ್ನೂ ಕೂಡ ಇಲ್ಲೇ ನಾನು ಹಾಕಿದ್ದೇನೆ ಅಷ್ಟೇ. ಮಕ್ಕಳ ಸಹಾಯವಾಣಿ ಸಂಖ್ಯೆ 1098, ಮಹಿಳಾ ಸಹಾಯವಾಣಿ ಸಂಖ್ಯೆ 1091 ಅಷ್ಟೇ. ನಂತರ 16, ನಾರಿ ಶಕ್ತಿ ವಂದನಾ ಅಧಿನಿಯಮ ತಿದ್ದುಪಡಿ ಎಷ್ಟು? 128ನೇ ಸಂವಿಧಾನದ ತಿದ್ದುಪಡಿ. 17, ನಾರಿ ಶಕ್ತಿ ವಂದನಾ ಅಧಿನಿಯಮ ತಿದ್ದುಪಡಿಯ ಉದ್ದೇಶವೇನು? ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಯನ್ನು ನೀಡೋದು, 33%ರಷ್ಟು ಮೀಸಲಾತಿಯನ್ನು ನೀಡೋದು.
18, ಮೊದಲ ಮಹಿಳಾ ಪ್ರಧಾನಮಂತ್ರಿ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ. 19, ಭಾರತದ ಮೊದಲ ಮಹಿಳಾ ರಾಷ್ಟ್ರಾಧ್ಯಕ್ಷರು ಪ್ರತಿಭಾ ದೇವಿ ಸಿಂಗ್ ಪಾಟೀಲ್. 20, ಭಾರತದ ರಾಜ್ಯವೊಂದರ ಮೊದಲ ಮಹಿಳಾ ರಾಜ್ಯಪಾಲರು ಸರೋಜಿನಿ ನಾಯ್ಡು. 21, ಭಾರತದ ರಾಜ್ಯವೊಂದರ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಲಾನಿ. 22, ಲೋಕಸಭೆ ಮೊದಲ ಮಹಿಳಾ ಸಭಾಪತಿ ಅಥವಾ ಸ್ಪೀಕರ್ ಯಾರು? ಮೀರಾ ಕುಮಾರ್. 23, ಭಾರತದ ಚುನಾವಣಾ ಆಯೋಗದ ಮೊದಲ ಮಹಿಳಾ ಮುಖ್ಯ ಚುನಾವಣಾ ಆಯುಕ್ತರು ಯಾರು? VS Ramadevi. 24, DM Nanjundappa ಸಮಿತಿ ರಚಿಸಲು ಕಾರಣವೇನು? ಉತ್ತರ, ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನ ಹೋಗಲಾಡಿಸಲು. ಈ ಪ್ರಶ್ನೆಯನ್ನು ತುಂಬ ಸಲ ಕೇಳಿದ್ದಾರೆ. ಇನ್ನು 25, ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮವನ್ನು ಯಾವಾಗ ಜಾರಿಗೆ ತರಲಾಯಿತು? 2001. 26, ಭಾರತ ಸರ್ಕಾರವು ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಯಾವಾಗ ಜಾರಿ ಮಾಡಿತು? 1988. ಈ ಪ್ರಶ್ನೆಯನ್ನು ಕೂಡ ಸುಮಾರು ಸಲ ಕೇಳಿದ್ದಾರೆ. ಇನ್ನು ಇದೇ ಅಧ್ಯಾಯದಲ್ಲಿ ಬರ್ತಕ್ಕಂಥ 2-3 ಅಂಕದ ಪ್ರಶ್ನೋತ್ತರಗಳನ್ನ ನೋಡೋಣ. ಭಾರತ ಎದುರಿಸುತ್ತಿರುವ ಸವಾಲುಗಳು ಅಥವಾ ಸಮಸ್ಯೆಗಳು ಯಾವುವು ಅಂತ. ಇಲ್ಲಿ ಆತ್ಮೀಯರೇ, ಒಂದು ಸಮಸ್ಯೆ ಆಗುತ್ತೆ. ಸ್ವತಂತ್ರೋತ್ತರ ಭಾರತದಲ್ಲಿ ಸಮಸ್ಯೆಗಳು ಬರ್ತವೆ ಮತ್ತು ಭಾರತ ಎದುರಿಸುತ್ತಿರುವ ಸವಾಲುಗಳಲ್ಲಿ ಕೂಡ ಸಮಸ್ಯೆಗಳು ಬರ್ತವೆ. ಹೌದಾ? ಈ ಎರಡೂ ಅಧ್ಯಾಯದಲ್ಲಿ ಕನ್ಫ್ಯೂಸ್ ಆಗೋದು ಬೇಡ. ಸ್ವತಂತ್ರೋತ್ತರ ಭಾರತದಲ್ಲಿರ್ತಕ್ಕಂಥ ಸಮಸ್ಯೆಗಳು ಬೇರೆ ಇದ್ದಾವೆ. ಭಾರತ ಎದುರಿಸುತ್ತಿರುವ ಸವಾಲುಗಳು ಅಥವಾ ಸಮಸ್ಯೆಗಳು ಅಂದಾಗ ನಾವು ಇವುಗಳನ್ನು ಬರೀಬೇಕಾಗತ್ತೆ. ಸ್ವತಂತ್ರೋತ್ತರ ಭಾರತದಲ್ಲಿ ಭಾರತ ಎದುರಿಸುತ್ತಿರುವ ಸವಾಲುಗಳು ಅಂತ ಕೇಳಿದಾಗ ಅಲ್ಲಿ ಬೇರೆ ಉತ್ತರ ಇರ್ತದೆ. ಮತೀಯ ಗಲಭೆಗಳು, ನಿರಾಶ್ರಿತರ ಸಮಸ್ಯೆ, ಸರ್ಕಾರ ರಚನೆ ಸಮಸ್ಯೆ, ಭಾಷಾವಾರು ಪ್ರಾಂತ್ಯಗಳ ರಚನೆ, ಸಂವಿಧಾನ ರಚನಾ ಸಮಿತಿ ಈ ರೀತಿಯಾಗಿ ಬರ್ತವೆ. ಆದರೆ ಈ ಅಧ್ಯಾಯದಲ್ಲಿ ಈ ರೀತಿಯ ಪ್ರಶ್ನೆಗಳನ್ನೇ ಕೇಳಿದರೆ ಬೇರೆಯಾದ ಉತ್ತರವನ್ನು ಬರೀಬೇಕಾಗತ್ತೆ. ನೋಡಿ, ಈ ಒಂದು ಪ್ರಶ್ನೆಗಳಿಗೆ ನಾನು ಸುಲಭವಾಗಿ ನೆನಪಿಡ್ಕೊಳ್ಳೋಕ್ಕೆ ಒಂದು ಕೋಡ್ ಮಾಡಿದ್ದೀನಿ. 3 ಅಂಕಕ್ಕೆ ನಾವು ಸಾಮಾನ್ಯವಾಗಿ 6 ಅಂಶಗಳನ್ನು ಬರೆದರೆ ಸಾಕು, 3 ಅಂಕಗಳು ಸಿಗ್ತವೆ. ಕೋಡ್ ಏನಂತಂದರೆ ಆ ಕಮಲ ಪ್ರಬಲ, ಆ ಆರ್ಥಿಕ ಸಮಾನತೆ, ಕ ಕಳ್ಳ ಸಾಗಾಣಿಕೆ, ಮ ಮತೀಯವಾದ, ಲ ಲಾಭಕೋರತನ, ಪ್ರ ಪ್ರಾದೇಶಿಕವಾದ, ಬ ಬಡತನ ಅಥವಾ ಇನ್ನೊಂದು ಬ ಬರ್ತದೆ ಭ್ರಷ್ಟಾಚಾರ, ಲ ಲಿಂಗ ತಾರತಮ್ಯ. ಅದಾದ ನಂತರ ಅನಕ್ಷರತೆ, ಅತಿಯಾದ ಜನಸಂಖ್ಯೆ. ಇವಿಷ್ಟು ಕೂಡ ಭಾರತ ಎದುರಿಸುತ್ತಿರುವ ಸವಾಲುಗಳು ಅಥವಾ ಸಮಸ್ಯೆಗಳು. ಎರಡನೇದು ನೋಡೋಣ, ಕೋಮುವಾದ ದೇಶದ ಐಕ್ಯತೆಗೆ ಮಾರಕ ಹೇಗೆ ಅಥವಾ ಕೋಮುವಾದದ ದುಷ್ಪರಿಣಾಮಗಳನ್ನು ತಿಳಿಸಿ. ಕೋಡ್ ಸಿಂಪಲ್ ಆಗಿದೆ. ಆ ಸಾರ, ಆ ಸಾರ, ಇಲ್ಲಿ ಆ ಅಂತ ಒಂದು ಅಕ್ಷರಕ್ಕೆ ಒಂದೇ, ಇಲ್ಲಿ ಸಾ ರಾಗ ಇದರಾಗ ಎರಡು ಇದರಾಗ ಎರಡು ಬರ್ತೇವೆ. ಒಟ್ಟು ಈ ಒಂದು ಕೋಡು 5 ಅಂಶಗಳಿಗೆ ಮಾತ್ರ ಸೀಮಿತವಾಗಿದೆ. ಆ ಆರ್ಥಿಕ ವೈಷಮ್ಯ, ಸ ಸಾಮಾಜಿಕ ಭಿನ್ನತೆ, ಸ ಸಾಮಾಜಿಕ ಗುಂಪುಗಾರಿಕೆ, ರ ರಾಜಕೀಯ ಪೈಪೋಟಿ, ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಗೆ ಭಂಗ, ಪರಸ್ಪರ ಅಪನಂಬಿಕೆ ಮತ್ತು ಭಯದ ವಾತಾವರಣ. ಇಷ್ಟು ಬರೆದರೆ ಸಾಕು. ಇನ್ನು 3, ಕೋಮುವಾದವನ್ನು ಹೇಗೆ ತಡೆಗಟ್ಟಬಹುದು? ಉತ್ತರ, ಸಾಕಷ್ಟು ಮುನ್ನೆಚ್ಚರಿಕೆ ಅಗತ್ಯ, ಏಕರೂಪ ನಾಗರಿಕ ಕಾನೂನು, ಜಾತ್ಯತೀತ ಮನೋಭಾವ, ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣುವುದು, ರಾಷ್ಟ್ರೀಯ ಚಿಂತನೆಗೆ ಪ್ರಾಮುಖ್ಯತೆ ನೀಡುವುದು, ಮತೀಯ ಮೂಲಭೂತವಾದ ತಡೆಯುವುದು. ಇನ್ನು 4, ಪ್ರಾದೇಶಿಕವಾದವನ್ನು ದೂರೀಕರಿಸುವ ಅಂಶಗಳು ಯಾವುವು ಅಥವಾ ಪ್ರಾದೇಶಿಕವಾದವನ್ನು ತಡೆಗಟ್ಟು ಅಂಶಗಳು ಯಾವುವು? ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಪ್ರಶ್ನೆನ. ಪ್ರಾದೇಶಿಕವಾದವನ್ನು ದೂರೀಕರಿಸುವ ಅಂಶಗಳು ಯಾವುವು ಅಥವಾ ಪ್ರಾದೇಶಿಕವಾದವನ್ನು ತಡೆಗಟ್ಟುವ ಅಂಶಗಳು ಯಾವುವು? ಉತ್ತರ, ಏಕಪೌರತ್ವ, ಸಂಯುಕ್ತ ರಾಜ್ಯ ಪದ್ಧತಿ, ಒಂದೇ ಸಂವಿಧಾನ, ಸಂವಿಧಾನ ಪ್ರಸ್ತಾವನೆಯಲ್ಲಿರುವ ಭಾರತದ ಪ್ರಜೆಗಳಾದ ನಾವು, ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ, ಪ್ರಾದೇಶಿಕ ಅಸಮತೋಲನ ಅಭಿವೃದ್ಧಿ ಆಯೋಗಗಳು, ಭಾಷಾವಾರು ಪ್ರಾಂತ್ಯಗಳು. ಇವಿಷ್ಟು ಕೂಡ ಪ್ರಾದೇಶಿಕವಾದವನ್ನು ದೂರೀಕರಿಸುವ ಅಂಶಗಳು. ನೋಡೋಣ. 5, ಪ್ರಾದೇಶಿಕ ಅಸಮತೋಲನವನ್ನು ನಿವಾರಿಸಲು ರಚಿಸಿದ ಆಯೋಗಗಳು ಯಾವುವು? ಡಾಕ್ಟರ್ DM Nanjundappa ಸಮಿತಿ, ಮಲೆನಾಡು ಅಭಿವೃದ್ಧಿ ಸಮಿತಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಸಮಿತಿ, ಈಶಾನ್ಯ ರಾಜ್ಯಗಳ ಅಭಿವೃದ್ಧಿ ಕಾರ್ಯಕ್ರಮ. 6, ಭಾರತದ ಅನಕ್ಷರತೆಗೆ ಕಾರಣಗಳೇನು? ಭಾರತದ ಅನಕ್ಷರತೆಗೆ ಕಾರಣಗಳೇನು ಅಂತ ಇದಕ್ಕೊಂದು ಕೋಡಿದೆ. ಏನು ಅಂತಂದರೆ ಬಡತನದಲ್ಲಿ ಶಿವಭಾಮ ಅಂತ. ಬಡತನದಲ್ಲಿ ಶಿವಭಾಮ. ಬಡತನ ಅನ್ನೋದು ಬಡತನ, ಅದು ಸರಿಯಾಗಿದೆ. ಶಿ ಶಿಕ್ಷಣದ ಬಗ್ಗೆ ಆಸಕ್ತಿ ಇಲ್ಲದಿರುವುದು, ವ ವಲಸೆ, ಬ ಬಾಲ್ಯ ವಿವಾಹ, ಮ ಮಕ್ಕಳ ದುಡಿಮೆ, ಚಿಕ್ಕ ಮಕ್ಕಳ ಪಾಲನೆಗೆ ಹಿರಿಯ ಮಕ್ಕಳನ್ನು ಬಳಸಿಕೊಳ್ಳುವುದು. ಹೀಗೆ ಬಡತನದಲ್ಲಿ ಶಿವಭಾಮ ಅಂತ ನೆನಪಿಟ್ಕೊಂಡ್ರೆ ಸಾಕು, ನಾವು ಭಾರತದ ಅನಕ್ಷರತೆಗೆ ಕಾರಣಗಳನ್ನು ಬರೀಬೋದು. ನೆಕ್ಸ್ಟು, ಅನಕ್ಷರತೆ ಹೋಗಲಾಡಿಸಲು ಭಾರತ ಕೈಗೊಂಡ ಕ್ರಮಗಳ್ಯಾವುವು ಅಥವಾ ಭಾರತದಲ್ಲಿ ಸಾಕ್ಷರತೆ ವೃದ್ಧಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುವು? ಈ ಒಂದು ಪ್ರಶ್ನೆಗಳನ್ನು ಸುಮಾರು ಸಲ ಕೇಳಿದ್ದಾರೆ. ಹಾಗೆ ಇದೇ ಅಧ್ಯಾಯದಲ್ಲಿ ಕೋಮುವಾದಕ್ಕೆ ಸಂಬಂಧಪಟ್ಟ ಹಾಗೆ ಕೋಮುವಾದ ದೇಶದ ಐಕ್ಯತೆಗೆ ಧಕ್ಕೆ ಅಂತಿದೆಯಲ್ಲ, ಅದನ್ನು ಕೂಡ ಸುಮಾರು ಸಲ ಕೇಳಿದ್ದಾರೆ. ನೋಡೋಣ ಈ ಒಂದು ಪ್ರಶ್ನೆಗೆ ಉತ್ತರವನ್ನು. 2001ರ ಸರ್ವಶಿಕ್ಷಣ ಅಭಿಯಾನ ಜಾರಿ, ಸರ್ವಶಿಕ್ಷಣ ಅಭಿಯಾನ ಜಾರಿ ಅಂತ ಬರೆದರೂ ಕೂಡ ಆಗುತ್ತೆ. ವಿಕಲಚೇತನರ ಶಿಕ್ಷಣಕ್ಕೆ ಆದ್ಯತೆ, ಮಹಿಳಾ ಶಿಕ್ಷಣ ಮತ್ತು ಜಾಗೃತಿ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್. ನಾನು ಇಲ್ಲಿ ಇಸ್ವಿಗಳನ್ನು ಹೇಳ್ತಾ ಇಲ್ಲ, ಅದನ್ನು ಬಿಟ್ಟು ಕೂಡ ಬರೆದರೂ ಕೂಡ ಉತ್ತರಕ್ಕೆ ಅಂಕಗಳನ್ನು ಕೊಟ್ಟೇ ಕೊಡ್ತಾರೆ. ಸಾಕ್ಷರ ಭಾರತ ಕಾರ್ಯಕ್ರಮ ಜಾರಿ, ಶಿಕ್ಷಣ ಮೂಲಭೂತ ಹಕ್ಕು, ಶಿಕ್ಷಣ ಹಕ್ಕು ಕಾಯ್ದೆ 2009, 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ನಂತರ 8, ಭ್ರಷ್ಟಾಚಾರಕ್ಕೆ ಕಾರಣವಾದ ಅಂಶಗಳು ಯಾವುವು? ಭ್ರಷ್ಟಾಚಾರಕ್ಕೆ ಕಾರಣವಾದ ಅಂಶಗಳು ಯಾವುವು? ಉತ್ತರ: ಜಾತೀಯತೆ, ಸ್ವಜನ ಪಕ್ಷಪಾತ, ಉತ್ತರದಾಯಿತ್ವದ ಕೊರತೆ, ಕಠಿಣ ಕಾನೂನುಗಳು ಕೊರತೆ, ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆಗಳ ಅದಕ್ಷತೆ, ಮಾನವ ಸ್ವಾರ್ಥ. 9, ಭಾರತದ ಸಾರ್ವಜನಿಕ ಜೀವನದಲ್ಲಿ ಭ್ರಷ್ಟಾಚಾರ ಒಂದು ಮುಖ್ಯ ಪಿಡುಗು ಹೇಗೆ? ಭ್ರಷ್ಟಾಚಾರ ಒಂದು ಮುಖ್ಯ ಪಿಡುಗು ಹೇಗೆ ಅಂತ, ಅಥವಾ ಭ್ರಷ್ಟಾಚಾರವು ಹಲವಾರು ಪರಿಣಾಮಗಳನ್ನು ಸಾರ್ವಜನಿಕವಾಗಿ ಬೀರುತ್ತದೆ ಹೇಗೆ ಅಂತ ನೋಡೋಣ. ಕಾನೂನು ಬಾಹಿರವಾದದ್ದು ಅಂದರೆ ಭ್ರಷ್ಟಾಚಾರ ಕಾನೂನು ಬಾಹಿರವಾದದ್ದು ಅಂತ, ಸಮಾಜ ವಿರೋಧಿ ಹಾಗೂ ಅನೈತಿಕವಾದದ್ದು, ಉತ್ತಮ ಆಡಳಿತದ ಶತ್ರು, ವ್ಯವಸ್ಥಿತ ಅಪರಾಧಕ್ಕೆ ಅವಕಾಶ ಕೊಡುತ್ತದೆ, ಆಡಳಿತದ ಪಾರದರ್ಶಕತೆಗೆ ಭಂಗ ಮಾಡುತ್ತದೆ, ದೇಶದ ಸಾಮಾಜಿಕ, ಆರ್ಥಿಕ, ರಾಜಕೀಯ ದುಷ್ಪರಿಣಾಮ ಬೀರುತ್ತದೆ. ಇನ್ನು 10ನೇ ಪ್ರಶ್ನೆ ನೋಡೋದಾದರೆ, ಭ್ರಷ್ಟಾಚಾರದ ವಿವಿಧ ರೂಪಗಳು ಯಾವುವು ಅಥವಾ ಭ್ರಷ್ಟಾಚಾರದ ಜಾಲದಲ್ಲಿ ಸೇರಿಕೊಂಡಿರುವ ಅಂಶಗಳು ಯಾವುವು ಅಂತಿದೆ. ಉತ್ತರ: ತೆರಿಗೆ ಕಳ್ಳತನ, ಅಕ್ರಮ ದಾಸ್ತಾನು, ಕಳ್ಳ ಸಾಗಾಣಿಕೆ, ಆರ್ಥಿಕ ವಂಚನೆ, ಮೋಸಗಾರಿಕೆ, ವಿದೇಶಿ ವಿನಿಮಯ, ಕಾನೂನು ಉಲ್ಲಂಘನೆ, ಔದ್ಯೋಗಿಕ ವಂಚನೆ. ಇನ್ನು 11ನೇ ಪ್ರಶ್ನೆ ನೋಡೋದಾದರೆ, ಭ್ರಷ್ಟಾಚಾರ ನಿರ್ಮೂಲನಾ ಕ್ರಮಗಳನ್ನು ಪಟ್ಟಿ ಮಾಡಿ. ನೋಡಿ, ಸುಮಾರು ಪ್ರಶ್ನೆಗಳಿದ್ದಾವೆ, ಅದಕ್ಕೆ 3 ಅಂಕಗಳಿಗೆ 6 ಅಂಶಗಳನ್ನು ಮಾತ್ರ ಬರೆಯಿರಿ ಅಂತ ಇದೆ. ನೋಡೋಣ ಭ್ರಷ್ಟಾಚಾರ ನಿರ್ಮೂಲನಾ ಕ್ರಮಗಳನ್ನು. ರಾಷ್ಟ್ರಮಟ್ಟದಲ್ಲಿ ಲೋಕಪಾಲ ಸಂಸ್ಥೆ, ರಾಜ್ಯ ಮಟ್ಟದಲ್ಲಿ ಲೋಕಾಯುಕ್ತ ಸಂಸ್ಥೆ, ಅಥವಾ ನಾವು ನೇರವಾಗಿ ಲೋಕಪಾಲ ಸಂಸ್ಥೆ, ಲೋಕಾಯುಕ್ತ ಸಂಸ್ಥೆ, ಕೇಂದ್ರೀಯ ಜಾಗೃತ ಆಯೋಗ ಸ್ಥಾಪನೆ, ಭ್ರಷ್ಟಾಚಾರ ತಡೆ ಕಾಯ್ದೆ ಜಾರಿ, ಮಾಹಿತಿ ಹಕ್ಕು ಕಾಯ್ದೆ ಜಾರಿ, ಸರ್ಕಾರಿ ಕಚೇರಿಗಳಲ್ಲಿ ಸಿಸಿ ಕ್ಯಾಮರಾ ಅಳವಡಿಕೆ, ಫೈಲ್ಗಳ ತ್ವರಿತ ವಿಲೇವಾರಿಗೆ ಇ ಆಫೀಸ್ ವ್ಯವಸ್ಥೆ, ನೆಕ್ಸ್ಟು ಸಕಾಲ, ಜನಸ್ಪಂದನ, ಜನಸೇವಕ ಯೋಜನೆ, ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆ, ಪ್ರಬಲ ರಾಜಕೀಯ ಇಚ್ಛಾಶಕ್ತಿ, ಸಾರ್ವಜನಿಕರ ಸಹಕಾರ, ಉತ್ತಮ ಅಧಿಕಾರಿ ವರ್ಗ, ಕಠಿಣ ಶಿಕ್ಷಾ ವಿಧಾನ. ಇವಿಷ್ಟು ಹೌದು. ನಮಗೆ ತುಂಬ ಸುಲಭವಾಗಿರತಕ್ಕಂಥ ಯಾವುದಾದರೂ 6 ಅಂಶಗಳನ್ನು ಬರೆದರೆ 3 ಅಂಕಕ್ಕೆ ಸಾಕಾಗುತ್ತೆ. ಇನ್ನು 12ನೇ ಪ್ರಶ್ನೆ ನೋಡೋದಾದರೆ, ಇದನ್ನು ತುಂಬ ಸಲ ಕೇಳಿದ್ದಾರೆ. ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳೇನು? ಅಥವಾ ಹಿಂಗೆ ಕೇಳ್ಬೋದು, ಲಿಂಗ ತಾರತಮ್ಯವನ್ನು ಹೋಗಲಾಡಿಸಲು ತೆಗೆದುಕೊಂಡ ಕ್ರಮಗಳೇನು ಅಂತಲೂ ಕೇಳ್ಬೋದು, ಹೌದಾ? ಅಥವಾ ಇನ್ನೊಂದು ರೀತಿ ಕೇಳ್ತಾರೆ, ಇತ್ತೀಚಿನ ದಿನಗಳಲ್ಲಿ ಪರಿಸ್ಥಿತಿಯು ಮಹಿಳೆಯರು ಉತ್ತಮ ಸಾಧನೆ ಮಾಡಲು ಪೂರಕವಾಗಿದೆ ಹೇಗೆ ಅಂತ ಹೀಗೆ ಕೂಡ ಕೇಳ್ಬೋದು. ಲಿಂಗ ತಾರತಮ್ಯ ಅಂದ್ರೂ ಒಂದೇ, ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಅಂದರೂ ಕೂಡ ಒಂದೇ. ನೋಡೋಣ, ಉತ್ತರ ನೋಡೋಣ. ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಸ್ಥಾಪನೆ. 2, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಉದ್ಯೋಗದಲ್ಲಿ ಮಹಿಳಾ ಮೀಸಲಾತಿ, ಅಥವಾ ನೇರವಾಗಿ ಉದ್ಯೋಗದಲ್ಲಿ ಮಹಿಳಾ ಮೀಸಲಾತಿ ಅಂದರೂ ಕೂಡ ಆಗುತ್ತೆ. ಮಹಿಳಾ ಆಯೋಗಗಳ ಸ್ಥಾಪನೆ, ರಾಜ್ಯಗಳಲ್ಲಿ ಮಹಿಳಾ ಅಭಿವೃದ್ಧಿ ನಿಗಮಗಳ ಸ್ಥಾಪನೆ, Sakhi one stop centre. Next ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ಸಂರಕ್ಷಣಾ ಕಾಯ್ದೆ, ದುಡಿಯುವ ಸ್ಥಳದಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ. ನಂತರ ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ 50% ಮೀಸಲಾತಿ, ಮಹಿಳಾ ಸಹಾಯವಾಣಿ 1091. ಇನ್ನು ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿ. ಇಷ್ಟು ಬರೆದರೆ ಸಾಕು. ನೋಡೋಣ ಇಷ್ಟು. 13, ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯ ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು ಯಾವುವು? ಇದನ್ನು 2025ರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯ ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು ಯಾವುವು? ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 2019, ಅವರದೇ ಹಕ್ಕಿದೆ, ಅವರ ಹಕ್ಕುಗಳನ್ನು ಸಂರಕ್ಷಣಾ ಕಾಯ್ದೆ 2019. ಅವರನ್ನು ಕುಟುಂಬದಿಂದ ಬೇರ್ಪಡಿಸುವಂತಿಲ್ಲ ಅಥವಾ ಹೊರಹಾಕುವಂತಿಲ್ಲ, ಮನೆ, ಸಮುದಾಯ ಮತ್ತು ಗ್ರಾಮದಿಂದ ಹೊರಹಾಕುವಂತಿಲ್ಲ. ಸ್ಮೈಲ್ ಯೋಜನೆ ಅಡಿ ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಯೋಜನೆ.
National Council for Transgender Persons ರಚಿಸಲಾಗಿದೆ. National Portal for Transgender Persons ರೂಪಿಸಲಾಗಿದೆ. ಗರಿಮಾ ಗೃಹ ಆಶ್ರಯ ಮನೆ ಯೋಜನೆ. ಕರ್ನಾಟಕದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ 2017ರಲ್ಲಿ ಜಾರಿ. ಶಿಕ್ಷಣ, ಸರ್ಕಾರಿ ಉದ್ಯೋಗ, ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ, ರಾಜ್ಯ ಸರ್ಕಾರಿ ಉದ್ಯೋಗದಲ್ಲಿ 1% ಮೀಸಲಾತಿ, ಇವಿಷ್ಟು ಕೂಡ ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರ್ತಕ್ಕಂಥ ಕ್ರಮಗಳು. ನೆಕ್ಸ್ಟ್ ನೋಡೋಣ, ಆರ್ಥಿಕ ಅಸಮಾನತೆಗೆ ಕಾರಣಗಳೇನು ಅಥವಾ ಶ್ರೀಮಂತರ ಮತ್ತು ಬಡವರ ಅಂತರ ಹೆಚ್ಚಾಗಲು ಕಾರಣವೇನು? ಉತ್ತರ ನೋಡ್ಕೊಂತ ಹೋಗೋಣ. ಖಾಸಗಿ ಕಂಪನಿಗಳ ಹೆಚ್ಚಿನ ವೇತನ ಶ್ರೇಣಿ, ಬಹುರಾಷ್ಟ್ರೀಯ ಕಂಪನಿಗಳ ಕಾರ್ಯಕ್ಷೇತ್ರ, ಮೇಲ್ಸ್ತರದ ನೌಕರಿಗಳು, ಲಾಭ ಬಡುಕತನ, ಭ್ರಷ್ಟಾಚಾರ, ನಗರವಾಸಿಗಳಿಗೆ ಹೆಚ್ಚಿನ ಸೌಲಭ್ಯಗಳು. 15, ಆರ್ಥಿಕ ಅಸಮಾನತೆಯನ್ನು ಹೇಗೆ ಹೋಗಲಾಡಿಸಲು ಸಾಧ್ಯ? ಆರ್ಥಿಕ ಸಮಾನತೆ ಅಂದರೆ ಬಡವರು ಇದ್ದಾರೆ, ಶ್ರೀಮಂತರಿದ್ದಾರೆ, ಹೇಗೆ ಹೋಗಲಾಡಿಸ್ಬೋದು ಅಂತ ಉತ್ತರ ನೋಡೋಣ. ಉತ್ತಮ ಆರ್ಥಿಕ ನೀತಿ, ಉತ್ತಮ ಹಣಕಾಸು ನಿರ್ವಹಣೆ, ಪ್ರಗತಿಪರ ತೆರಿಗೆ ನೀತಿ, ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ, ಆದಾಯದ ಸಮಾನ ಹಂಚಿಕೆ, ಭೂ ಸುಧಾರಣೆ, ಕಾರ್ಮಿಕ ಪರ ಧೋರಣೆ, ಸಾಮಾಜಿಕ ಭದ್ರತೆ, ಇವಿಷ್ಟು ಕೂಡ ಆರ್ಥಿಕ ಸಮಾನತೆ ಹೋಗಲಾಡಿಸುವ ಅಂಶಗಳು. ಇನ್ನು ಜನಸಂಖ್ಯೆ ಹೆಚ್ಚಳಕ್ಕೆ ಕಾರಣಗಳೇನು? ಯಾಕೆ ಜನಸಂಖ್ಯೆ ಹೆಚ್ಚಳ ಆಗುತ್ತೆ? ಮೊದಲನೇದು ಜನನ ಪ್ರಮಾಣದಲ್ಲಿ ಹೆಚ್ಚಳ, ಜನನ ಪ್ರಮಾಣದಲ್ಲಿ ಹೆಚ್ಚಳ, ಮರಣ ಪ್ರಮಾಣದಲ್ಲಿ ಇಳಿಕೆ, ಜೀವಿತಾವಧಿ ಹೆಚ್ಚಳ, ಶಿಶು ಮರಣ ದರ ಕಡಿಮೆ ಅಥವಾ ಇಳಿಕೆ, ಬಡತನ, ಅನಕ್ಷರತೆ, ಬಾಲ್ಯ ವಿವಾಹ, ಇವಿಷ್ಟು ಜನಸಂಖ್ಯೆ ಹೆಚ್ಚಳಕ್ಕೆ ಕಾರಣಗಳು. ಇನ್ನು ಜನಸಂಖ್ಯಾ ಸ್ಫೋಟದಿಂದ ಉಂಟಾಗುವ ಸಮಸ್ಯೆಗಳು ಯಾವುವು? ಅಥವಾ ಜನಸಂಖ್ಯಾ ಸ್ಫೋಟವು ಹಲವು ಸಮಸ್ಯೆಗಳಿಗೆ ಮೂಲವಾಗಿದೆ, ಸಮರ್ಥಿಸಿ ಅಂತ ಇದೆ. ಅದಕ್ಕೆ ಕೋಡಿದೆ ಆ ಅಭಿ ಭವನಿ. ಆ ಅಭಿ ಭವನಿ. ಆ ಅಂತಂದರೆ ಆರೋಗ್ಯ ಸಮಸ್ಯೆ, ಅ ಅಂತಂದರೆ ಅನಕ್ಷರತೆ, ಬಿ ಅಂದರೆ ಭಿಕ್ಷಾಟನೆ, ಬಡತನ, ವ ಅಂದ್ರೆ ವಲಸೆ, ನೀ ಅಂದರೆ ನಿರುದ್ಯೋಗ. ಇನ್ನೊಂದ್ಸರಿ ನೋಡೋಣವಾ? ನೋಡಿ, ನಿರುದ್ಯೋಗ ನೀ ಇದೆ, ಅನಕ್ಷರತೆ ಅ ಇದೆ, ಬಡತನ ಬ ಇದೆ, ಆಮೇಲೆ ಭಿಕ್ಷಾಟನೆ ಬಿ ಇದೆ, ಆಮೇಲೆ ಆರೋಗ್ಯ ಸಮಸ್ಯೆ ಆ ಇದೆ, ವಸತಿ ಸೌಲಭ್ಯಗಳ ಕೊರತೆ, ವಸತಿ ಸೌಲಭ್ಯಗಳ ಕೊರತೆ.
ನೆಕ್ಸ್ಟು 18, ಜನಸಂಖ್ಯಾ ಸ್ಫೋಟದಿಂದ ಉಂಟಾಗುವ ಸಮಸ್ಯೆಗಳನ್ನು ಪರಿಹರಿಸುವ ಮಾರ್ಗಗಳು ಯಾವುವು ಅಥವಾ ಮಾನವ ಸಂಪನ್ಮೂಲವನ್ನು ಹೇಗೆ ಹೊರೆ ಮಾಡದೆ ಉತ್ತಮ ಪೂರಕ ಆಸ್ತಿಯಾಗಿ ಹೇಗೆ ಪರಿವರ್ತಿಸಬಹುದು ಅಂತ. ಇವೆರಡೂ ಪ್ರಶ್ನೆಗಳು ಉತ್ತರ ಒಂದೇ. ಅಕ್ಷರ ಪ್ರಸರಣ, ತಾಂತ್ರಿಕ ಶಿಕ್ಷಣ, ವೃತ್ತಿ ಶಿಕ್ಷಣ, ಉದ್ಯೋಗಾವಕಾಶ ಸೃಷ್ಟಿ, ಕೃಷಿ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ರಫ್ತು ಹೆಚ್ಚಳ, ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ. ಇಷ್ಟು ಬರೆದರೆ ಸಾಕು. ಇನ್ನು 19, ಬಡತನ ನಿರ್ಮೂಲನಾ ಕ್ರಮಗಳೇನು? ಪಂಚವಾರ್ಷಿಕ ಯೋಜನೆಗಳು, ಜವಾಹರ್ ರೋಜ್ಗಾರ್ ಯೋಜನೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯಿದೆ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ, ಜನ ಮತ್ತು ನೈಸರ್ಗಿಕ ಸಂಪತ್ತಿನ ಬಳಕೆ, ರಾಷ್ಟ್ರೀಯ ಸಂಪತ್ತಿನ ಸಮಾನ ಹಂಚಿಕೆ. ಇವಿಷ್ಟೂ ಕೂಡ ಬಡತನ ನಿರ್ಮೂಲನಾ ಕ್ರಮಗಳು. ಇದರಲ್ಲಿ 3 ಅಂಕಕ್ಕೆ ಯಾವುದಾದರೂ 6 ಅಂಶಗಳನ್ನು ಬರೆದರೆ ಸಾಕು. ಇನ್ನು 20, ಲಾಭಕೋರತನಕ್ಕೆ ಮುಖ್ಯ ಕಾರಣಗಳು ಯಾವುವು? ಲಾಭಕೋರತನಕ್ಕೆ ಏಕಸ್ವಾಮ್ಯ ವ್ಯವಸ್ಥೆ, ಬಹುರಾಷ್ಟ್ರೀಯ ಕಂಪನಿಗಳು, ಕೆಟ್ಟ ಮಾರುಕಟ್ಟೆ ನಿಯಮಗಳು, ಅಕ್ರಮ ದಾಸ್ತಾನು, ಕಳ್ಳ ವ್ಯಾಪಾರ, ನಿಯಂತ್ರಣ ಇಲ್ಲದ ಬೆಲೆಗಳು. ಇವಿಷ್ಟು ಲಾಭಕೋರತನಕ್ಕೆ ಮುಖ್ಯ ಕಾರಣಗಳು. ನೆಕ್ಸ್ಟು, ಲಾಭಕೋರತನದಿಂದಾಗುವ ದುಷ್ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಥವಾ ಲಾಭ ಬಡುಕುತನದಿಂದ ಉತ್ಪಾದಕ ಮತ್ತು ಗ್ರಾಹಕನಿಗೆ ನಷ್ಟವಾಗುತ್ತದೆ ಸಮರ್ಥಿಸಿ ಅಂತ ಇದೆ. ಇವೆರಡೂ ಪ್ರಶ್ನೆಗಳಿಗೂ ಉತ್ತರ ಒಂದೇ. ಆರ್ಥಿಕ ಅಸಮಾನತೆ ಹೆಚ್ಚಾಗುತ್ತದೆ, ಕಪ್ಪು ಹಣ ಸೃಷ್ಟಿಗೆ ದಾರಿ, ಸಮಾಜಕ್ಕೆ ಅಹಿತ, ಅಪರಾಧಗಳ ಏರಿಕೆ, ಅಧಿಕ ಬಡತನ, ಅನೈತಿಕ ವ್ಯಾಪಾರ, ಹಣದೊಬ್ಬರಕ್ಕೆ ಕಾರಣ, ಆದಾಯ ವ್ಯಾಪಾರಿಗಳ ಪಾಲು, ಹಣದೊಬ್ಬರಿಗೆ ಕಾರಣ ಮತ್ತು ಆದಾಯ ವ್ಯಾಪಾರಿಗಳ ಪಾಲು, ಇವಿಷ್ಟು ಕೂಡ ಉತ್ತರ ಆಗುತ್ತೆ. ಇನ್ನು 22ನೇದು, ಲಾಭಕೋರತನವನ್ನು ನಿಯಂತ್ರಿಸುವ ಕ್ರಮಗಳು ಯಾವುವು? ಸರ್ಕಾರಿ ನಿಯಮಗಳು, ಬೆಲೆಗಳ ನಿಯಂತ್ರಣ, ಬೆಲೆ ಸೂಚ್ಯಂಕಗಳ ಪರಿಶೀಲನೆ, ಸಹಕಾರಿ ಮಾರುಕಟ್ಟೆಗಳು, ಉತ್ತಮ ತೆರಿಗೆ ನೀತಿ, ದೇಶೀಯ ಮಾರುಕಟ್ಟೆಗಳಲ್ಲಿ ಸರಕುಗಳು ಕೊರತೆಯಾಗದಂತೆ ನೋಡಿಕೊಳ್ಳುವುದು. 23, ಕಳ್ಳ ಸಾಗಾಣಿಕೆಯನ್ನು ನಿಯಂತ್ರಿಸುವ ಕ್ರಮಗಳು ಯಾವುವು ಅಂತಿದೆ. ಬೆಲೆಗಳನ್ನು ನಿಯಂತ್ರಿಸುವುದು, ಯೋಗ್ಯ ರಫ್ತು ಆಮದು ನೀತಿ, ಉತ್ತಮ ವಿದೇಶಿ ವ್ಯಾಪಾರ ನೀತಿ, ಕರಾವಳಿ ಗಸ್ತು ಪಡೆ, ಅಪರಾಧಕ್ಕೆ ಕಠಿಣ ಶಿಕ್ಷೆ, ಅಂತಾರಾಷ್ಟ್ರೀಯ ಮತ್ತು ಅಂತಾರಾಜ್ಯ ವ್ಯಾಪಾರ ಒಪ್ಪಂದಗಳು, ಕಳ್ಳ ಸಾಗಾಣಿಕಾ ವಸ್ತುಗಳನ್ನು ಸಾಮಾಜಿಕವಾಗಿ ಬಹಿಷ್ಕರಿಸುವುದು. ಧನ್ಯವಾದಗಳು ಆತ್ಮೀಯರೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಹಾಗೂ ಏನಾದರೂ ಬದಲಾವಣೆ ಮಾಡಿಕೊಳ್ಳಬೇಕಾಗಿದ್ದರೂ ಕೂಡ ಅದನ್ನು ದಯವಿಟ್ಟು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಆ ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನು ಮಾಡಿಕೊಳ್ಳೋಣ. ಹಾಗೆ ಒಂದು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.